ಒಂದೆರಡು ವಿಷಯಗಳನ್ನು ಅತ್ಯಂತ ಗಂಭೀರವಾಗಿ ಹೇಳ್ತೇನೆ, ಕೊನೆಯವರೆಗೂ ಕೇಳಿ. ಇದು ಎಲ್ಲರಿಗೂ ಸಂಬಂಧಪಟ್ಟಂಥ ವಿಷಯ. ಒಬ್ಬಿದ್ದ ಏನು ಮಾಡಿದ್ದ ಅಂತಂದರೆ, ಒಂದು ರಿಲೇಷನ್ದವರು ಹಾಸ್ಪಿಟಲ್ ಅಡ್ಮಿಟ್ ಆಗಿತ್ತು, ಸಾಯೋ ಪೊಸಿಷನ್ದಾಗ ಇದ್ದ. ಆಕೆ ಏನು ಮಾಡಿಳು ಅಂತಂದ್ರೆ, ಮೊದಲ ಅಂಗಟ ಚಾಪಲ್ಲ, ಸ್ವಲ್ಪ ಮ್ಯಾಲಿನ ಚಾಪ್. ಆಕೆ ಜ್ಯೋತಿಷ ಮನೆಗೆ ಓಡಿ ಹೊಳ್ಳ. ಓಡಿ ಹೊಳ್ಳು ಅವನ ರೊಕ್ಕ ಎಷ್ಟು ತಂದಿ ಅಂತ ಕೇಳ್ದ. ರೊಕ್ಕಿಲ್ಲ. ನಿನ್ನ ಮಗನ ಉಳಿಸ್ತೇನೆ, ನಿನ್ನ ಕಿವ್ಯಾಗಿಂದ ಬೆಂಡೋಲೆ ಕೊಡ್ತೇನೆ ಅಂತ ಕೇಳ್ದ. ಹಾಲ ಕೊಡ್ತೇನೆ, ಕೊಟ್ಟು ಬೀಚ್ ಕೊಟ್ಟಳು. ಈಗಿನ ಬೆಲೆ ಅದು 1.5ರಿಂದ 2 ಲಕ್ಷ. ಬೀಚ್ ಕೊಟ್ಟಳು, ಬೀಚ್ ಕೊಟ್ಟಳು. ಮರುದಿವಸ ಈ ಹುಡುಗ ಸತ್ತ. ನಾನು ಸುದ್ದಿ ಮೂಡಿತು. ನಾನು ಹೋಗಿ ಆ ಜ್ಯೋತಿಷ್ಯನ ಬಡದೆ, ಬಡದ ಬೆಂಡೋಲೆ ವಸೂಲು ಮಾಡಿ ಕೊಟ್ಟೆ. ಆಯಿತಾ? ಅದೇ ಏನು ಹಣ ಕಳ್ಕೊಂಡಿಲ್ಲ, ಇದು ಬೆಂಡೋಲೆ ಕಳ್ಕೊಂಡಿಲ್ಲ. ಆಕೆ ಮಗಳು ಮದುವೆ, ಆಕೆ ನಮ್ಮನ್ನು ಕರೀಲಿಲ್ಲ. ಏನು ಮಾಡೋದು, ಏನು ಮಾಡೋದು? ಯಾಕಂದ್ರೆ ಯಾಕೆ ಕರೀಲಿಲ್ಲ ಅಂದ್ರೆ, ಅವನ ಮಗಳಿಗೆ ಒಬ್ಬ PDOನ ಲಗ್ನ ಮಾಡಿಕೊಡೋದಿತ್ತು. ಏನು ಲಗ್ನಕ್ಕೆ ಬಂದಂದ್ರೆ PDO ಒಂದೆಲ್ಲ ಇವು ತೆಗಿತಾನ ಹೊರಗ ಅಂತ ಯಾರೋ ಕಿವಿ ಚುಚ್ಚರು. ಮೊದಲ ಅಂಗಟ ಛಾಪಲ್ಲ, ಡಬಲ್ ಅಂಗಟ ಛಾಪ್, ಅದಕ್ಕಿಂತ ಮೇಲಿನ ಛಾಪ್. ಏನು ಮಾಡೋದು? ಅದಕ್ಕೆ ರಿಲೇಷನ್ ಎಚ್ಚರ ಎಚ್ಚರ ಎಚ್ಚರ. ಇನ್ನೊಂದು 50,000 ರೂಪಾಯಿ ನನಗೆ ಬೇಕಾಗಿತ್ತು. ನಾನು ಕೇಳಕ್ಕೆ ಹೋದೆ, ಅವರು ಕೊಡಲಿಲ್ಲ. ಆದ್ರೆ ಅವರಿಗೆ 5 ಲಕ್ಷ ರೂಪಾಯಿಂದ 6 ಲಕ್ಷ ರೂಪಾಯಿ ಉಳಿಸ್ಕೊಟ್ಟಿದ್ದು ಒಂದು ಕೇಸಲ್ಲಿ. ಅದನ್ನು ಅವರು ಮಾಡ್ತರು. ಏನು ಮಾಡೋದು? ಎಚ್ಚರ ಎಚ್ಚರ ಎಚ್ಚರ. ನಾಲ್ಕನೇ ವಿಷಯ, ಒಂದು ವಿಚಾರ ಹೇಳ್ತಾರೆ, ಭಾಳ ಮಹತ್ವದ್ದು. ಒಂದು ವಾಹನ ಖರೀದಿ ಮಾಡಿ ಕೊಟ್ಟಿದ್ದೆ ಪುಕ್ಕಟ. ಆದರೆ ಒಂದು ಸಲ ಅದೇ ವಾಹನ ಹೋಗುವಂಥತ್ತಲ್ಲಿ ನಾನು ನೋಡಿ ನೋಡಲ್ಲಂಗೆ ಹೋದ. ಟೂ ವೀಲರ ಸೆಕೆಂಡ್ ಹ್ಯಾಂಡ ವಾಹನ ಅಂದ್ರೆ ಯಾರೋ ಹೊಸದು ಕೊಡಿಸ್ತಾರನ್ನ, ನಮ್ಮ ಕಡೆ ಸಾಧ್ಯತೆನ, ಹಂಗೆ ಹೋದ. ಇದಕ್ಕೇನಂತ್ರಿ? ಇನ್ನು ಒಬ್ಬಕ್ಕ ಇಬ್ಬರು ಮಕ್ಕಳು ಮದುವೆ, ಒಬ್ಬನ ಮದುವೆ. ಆಕೆ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಲಗ್ನ ಪತ್ರಿಕಾ ಕೊಟ್ಟರು, ನನಗೆ ಬಂದು ಕೊಡಲಿಲ್ಲ. ಆಕೆಗೆ ಏನೂ ಉಪಕಾರ ಮಾಡಿಲ್ಲ, ಆಕೆ ನನಗೆ ಉಪಕಾರ ಮಾಡಿಲ್ಲ. ಆದರೂ ಹೋದೆ, 500 ರೂಪಾಯಿ ಡಮಾರ ಅಂತ. ಇದಕ್ಕೇನಂತೀರಿ?
ನೆಕ್ಸ್ಟ್ 14 ವರ್ಷ ನಮ್ಮ ಮನೆಯಲ್ಲಿ ಕೆಲವೊಬ್ಬರು ಇದ್ರು. ಆದ್ರೆ 15ನೇ ವರ್ಷಕ್ಕೆ ಒಬ್ಬ ಮನೆ ಕಟ್ಟಿದ, ಹೈಪಾಯ್ ಮನೆ ಕಟ್ಟಿದ, ಹೈಪಾಯ್ ಕಟ್ಟಿದ. ಅಲ್ಲಿ ಹೋಗಿ ಇರ್ಲಿಕ್ಕೆ ಪ್ರಾರಂಭ ಮಾಡಿದರು. ನಮಗೆ ಬಂದದ್ದು ಹೋದ್ದು ಗೊತ್ತಾಗಲ್ಲ. ಇದಕ್ಕೇನು ಮಾಡೋದು? ಇಂಥ ಎಷ್ಟು ಕತೆಗಳು ಬೇಕು ನಿಮಗೆ? ಎಲ್ಲರ ಪರಿಸ್ಥಿತಿ ಇದೇ ಆಗಿದೆ. ಮುಖದ ಮೇಲೆ ಪೌಡರ, ಬಗಲ್ ಮೇಲೆ ಚೂರಿ. ಅವಾಗೇನು ಮಾಡೋರು? ಅವಾಗೇನು ಮಾಡೋರು? ಎಲ್ಲಿ ಕೆರ್ಕವ್ರು? ಎಲ್ಲಿ ಕೆರ್ಕೊಂಡ್ರೆ ನೋವನ ಆಗತೈತಿ. ಒಂದು ಕಡೆ, 10 ಕಡೆಗೆ, 20 ಕಡೆಗೆ ನಾ ಹೋಗಿರ್ತೇನೆ. ಅರ್ಧ ಕಪ್ ಚಹಾ ಕೊಡಿಸ್ತಾರೆ, ಶುಗರ್ಲೆಸ್ ಚಹಾ ಕೊಡಿಸ್ತಾರೆ. ಆದ್ರೆ ಎಂತೆಂಥ ಕೆಲಸ ಮಾಡ್ತಾರೆ. ನಮ್ಮ ಹುಡುಗ ನೌಕರಿ ಹಚ್ಚು, ನಮ್ಮ ಮಗನ ಅಡ್ಮಿಷನ್ ಮಾಡು, ನಮ್ಮ ಮಗನ ಫೀ ಕಡಿಮೆ ಮಾಡು, ನಮ್ಮ ಮಗ ಸಿವಿಲ್ ಹಾಸ್ಪಿಟಲ್ ಅಡ್ಮಿಟ್ ಆಗ್ಯದ ಅವ್ನು ಸ್ವಲ್ಪ ನೋಡು, KLE ಆಸ್ಪತ್ರೆಯಲ್ಲಿ ಸ್ವಲ್ಪ 50,000 ಮಾಡಿದ್ರೆ ಒಂದು 10,000 ಕಡಿಮೆ ಮಾಡು. ಈ ಗ್ಯಾಂಗ್ ಎಲ್ಲ ಮಾಡಿದೆ ಇವತ್ತನ್ನು. ಆದ್ರೆ ಅವ್ರು ಯಾರು ನಮ್ಮನ್ನು ತಿರುಗಿ ನೋಡಿಲ್ಲ. ಎಚ್ಚರ ಎಚ್ಚರ ಎಚ್ಚರ, ರಿಲೇಷನ್ ಬಗ್ಗೆ ಎಚ್ಚರ ಅಂತ. ಒಳ್ಳೇದು ಹೋಗ್ಲಿ. 35ಕ್ಕಿಂತ ಹೆಚ್ಚು ಅಂತರ್ಜಾತೀಯ ವಿವಾಹ ಮಾಡಿದ್ದಾನೆ. ಮುಸ್ಲಿಂ ವಿರೋಧ ಕಟ್ಕೊಂಡೆ, ಲಿಂಗಾಯತರ ವಿರೋಧ ಕಟ್ಕೊಂಡೆ. ಹೆಂಗೆ ಬಸವಣ್ಣವರು ಬ್ರಾಹ್ಮಣ ಮಗನನ್ನ ಮತ್ತು ಅಸ್ಪೃಶ್ಯನ ಮಗಳನ್ನ ಮದುವೆ ಮಾಡಿಕೊಟ್ಟ ನಂತರ ಬಸವಣ್ಣವ್ರನ್ನ ಯಾವ ರೀತಿ ಬೀಜಗಳಿಂದ ಓಡಿಸಿದ್ರು ಕೊಂಡಿ ವಂಚನ ಅಂತವ್ರು. ಈಗ ನಮ್ಮ ಸುತ್ತಮುತ್ತ ಮದುವೆ ಮಾಡ್ರಪ್ಪ ನಮ್ಮ ಮಗನಿಗೆ ಅಂತಂದಾಗ ಯಾರೂ ಮುಂದೆ ಬರ್ತಾ ಇಲ್ಲ. ಇದಕ್ಕೇನಂತಾರೆ? ಇವರೆಲ್ಲ ಸಹಾಯ ಮಾಡೋರು ದೊಡ್ಡ ಬಳಗಂತ, ಬಾಮಣಿನ ದೊಡ್ಡ ಬಳಗಂತ. ಅದಕ್ಕೆ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ. ಅದಕ್ಕೆ ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಅದು ಹಂಗಲ್ಲ, ಅದು ಅವಾಗ ಹಂಗಿನ್ಯಾಕೋ ಅಲ್ಲ. ಈಗ ಸ್ವಾರ್ಥದ ಹೆಂಡತಿ ತೀರಿದ ಬಳಿಕ ಕಾಂಚನದ ಚಿಂತೆ ನಿನಗ್ಯಾಕೋ. ಅಂದ್ರೆ ಎಲ್ಲ ಕಾಂಚನ ಹೊಡ್ಕೊಂಡು ಹೋಗಿರ್ತಾಳ, ಎಲ್ಲಿ ಉಳಿಸಿರ್ತಾಳ? ಸ್ವಾರ್ಥ ಹೆಂಡ ಸಿಕ್ಕಡ ಕಾಂಚನಂ ಕಾರ್ಯಸಿದ್ಧಿ. ಒಳ್ಳೆ ಒಂದು ಮನ್ಯಾಗ ಒಂದು 25,000 ಕೊಟ್ಟಿರ್ತಾರ ಒಬ್ಬ. ಅವು ಏನೋ ಅಡಚಣೆ ಬಂದಿರ್ತೈತಿ, ಬ್ಯಾಂಕ್ ಬಂದಾಗಿರ್ತೈತಿ, ಒಂದು 500 ರೂಪಾಯಿ ಕೊಟ್ಟಿರ್ತಾನೆ. ಅಕ್ಕಿ ಕಡೆ ಸುಗೊಂಡಿರ್ತಾನೆ. ಎಲ್ಲ ಮನ್ಯಾಗ ತೂತ, ದೋಸೆ ತೂತ, ಅದು ಸ್ವಲ್ಪ ಎಷ್ಟು, ಸ್ವಲ್ಪ ದೊಡ್ಡ ತೂತ, ಸಣ್ಣ ತೂತ. ಅಮೇರಿಕ ಹೋದ್ರೆ ದ್ವಾಸಿಗೆ ತೂತನ, ಇಂಡಿಯಾಗೆ ಬಂದ್ರೆ ದ್ವಾಸಿ ತೂತ, ಹಳ್ಳ್ಯಾಗ ಹೋದ್ರೆ ಸ್ವಲ್ಪ ದೊಡ್ಡ ತೂತು ಬಿದ್ದಿರ್ತಾವೆ. ಯಾಕಂದ್ರೆ ಅವ್ರ ತಾಬಾನ ತವೆ ಸ್ವಲ್ಪ ಹಳೇದಾಗಿರ್ತೈತಿ, ಹೆಚ್ಚು ತೂತು ಬಿದ್ದಿರ್ತಾವೆ.
ಹಂಗೆ ಎಲ್ಲರ ಮನೆಗೆ ಇದ್ದಿದ್ದೆ. ಒಳ್ಳೆ ಎಲ್ಲಿ ಬಂದು 500 ರೂಪಾಯಿ ತೊಗೊಂಡ. ಅದು ಹೊಳ್ಳಿ ಹೊಳ್ಳಿ ಎಷ್ಟು ಸಲ ಕೇಳೋದು? ವಾರಕ್ಕೊಮ್ಮೆ, 15 ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ. ಕೊಡಲಿಲ್ಲ ಅಂದ್ರೆ, ಮರ್ತಿದ್ದ ಅಂದ್ರೆ ನೆನಪು ಮಾಡೋದು, 500 ಕೊಟ್ಟಿಲ್ಲ. ಅದು ಆಯ್ತು. ಹಿಂದಿಂದ ಕೊಟ್ಟದ್ದು 7,000, 8,000, 10,000, 20,000, 30,000, 37,000 ಡಮಾರ್. ಮತ್ತು ಬಗಲ್ ಮೇ ಚೂರಿ ಯಾರು? ಅದಕ್ಕೆ ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕ ಬುದ್ಧಿ ಕಡೆ ನೋಯಿಸಲಾರದೆ ಲೋಕದ ಗೊಡವೆ ನಮಗ್ಯಾಕೆ ಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಒಳ್ಳೆದ. ನಾವೊಂದು ಐದಾರು ಕಡೆ ಚಾಕ್ ಹೋಗ್ತಿದ್ದೆ, ಚಾ ಕುಡಿಯಾಕ ಹೋಗ್ತಿದ್ದೆ, ಸ್ಪೆಷಲ್ ಚಾ. ಆದ್ರೆ ಚಾ ಎಷ್ಟು ವಜನ್ ಬಿತ್ತು ಗೊತ್ತೈತಿ? ಎಷ್ಟು ವಜನ್ ಬಿತ್ತು ಗೊತ್ತೈತಿ? ಅರ್ಧ ಕಪ್ ಚಾ, ಶುಗರ್ಲೆಸ್ ಚಾ. 8-10 ಕಡೆ, 8ರಿಂದ 10 ಕಡೆ ಆ ಶುಗರ್ಲೆಸ್ ಚಾ ಎಷ್ಟು ವಜನ್ ಬಿತ್ತು ಅಂತ ಹೇಳ್ತಾರೆ. ಒಬ್ಬರಿಗೆ ಏನೋ ಒಂದು ವ್ಯವಹಾರದಲ್ಲಿ ಸಹಾಯ ಮಾಡಿದೆ, ಇನ್ನೊಬ್ಬರಿಗೆ ರೇಷನ್ ಕಾರ್ಡ್ ಕೊಡಿಸಿದೆ, ಇನ್ನೊಬ್ಬರಿಗೆ ಏನು ಮನೆ ಏನು ಖರೀದಿ ಪತ್ರ ಐತೆ ಅದನ್ನು ಸಬ್ ರಿಜಿಸ್ಟರ್ ನೋಂದಣಿ ಮಾಡಿಕೊಟ್ಟೆ, ಇನ್ನೊಬ್ಬರಿಗೆ ಏನೋ ಮದುವೆ ಆಗಿಲ್ಲ ಅಂತ ಮದುವೆ ಮಾಡಿಸಿದೆ. ಹಿಂಗೆ ಹೇಳ್ಕೋತ ಹೋದ್ರೆ ಭಾಳ. ಇನ್ನೊಬ್ಬರಿಗೆ ಕೊಡೋದು ಕೊಟ್ಟು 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 ಕೈ ಸೋತೆ, ರೊಕ್ಕನು ಹೋತು. ಇಷ್ಟೆಲ್ಲ ಮಾಡಿದ ನಂತರ ನಮಗೇನು ಸಿಕ್ತು? ಅರ್ಧ ಕಪ್ ಚಾ, ಅರ್ಧ ಕಪ್ ಚಾ, ಅರ್ಧ ಕಪ್ ಚಾ. ಹಿಂಗ್ಯಾಕಾಯ್ತಂದ್ರೆ ನಮ್ದ ತಪ್ಪ, ಹೋದದ್ದು ತಪ್ಪ. ಅತಂತ್ರ ತಲೆ, ಕುತಂತ್ರ ತಲೆ, ಪರತಂತ್ರ ತಲೆ, ಸ್ವತಂತ್ರ ತಲೆ. ನೀವು ಎಲ್ಲಿ ಹೋಗಿದ್ರಿ? ಕುತಂತ್ರ ತಲೆ ಮನೆಗೆ ಹೋಗಿದ್ರಿ, ಅತಂತ್ರ ತಲೆ ಮನೆಗೆ ಹೋಗಿದ್ರಿ. ಅತಂತ್ರ, ಕುತಂತ್ರ, ಪರತಂತ್ರ ತಲೆ ಮನೆಗೆ ಹೋಗಿದ್ರಿ. ನೀವು ಯಾಕೆ ಹೋಗ್ಬೇಕಾಗಿತ್ತಲ್ಲಿ? sadanand bamane, ನೀ ಯಾಕೆ ಅಲ್ಲಿ ಹೋಗಿದ್ದಿ? ನೀ ಹೇಳು ಮೊದಲು. ನೀ ಯಾಕೆ ಅಲ್ಲಿ ಕಾಲಿಟ್ಟಿದ್ದಿ? ನಿನ್ನ ಕಾಲು ಹೇಳಿಲ್ಲ, ನಿನ್ನ ಬುದ್ಧಿ ಹೇಳಿಲ್ಲ, ನಿನ್ನ ಕಣ್ಣದ ದಾರಿ ನೋಡಲಿಲ್ಲ, ನಿನ್ನ ವಾಹನ ಕಡೆ ಯಾಕೆ ಜಗಿತದ? ಹಾಫ್ ಕಪ್ ಚಾ ಭೋಗಿಸಲ ಮತ್ತು ಅನುಭವಿಸಲ. ಇದ್ಯಾಕೆ ಹೇಳತ್ತಿ ಮತ್ತೆ? ಇಲ್ಲಿ ಎಲ್ಲರ ಪರಿಸ್ಥಿತಿ ಹಿಂಗಾಗಿದೆ. ಎಲ್ಲಿಯೂ ಸ್ವಲ್ಪ ಅರ್ಧ ಕಪ್ ಚಾ 10,000 ಢಮಾರ್, ಅರ್ಧ ಕಪ್ ಚಾ ನೌಕರಿ ಹಚ್ಚಿಲ್ಲ. ಯಾಕೆ ಹಚ್ಚಿಲ್ಲ? ರಸ್ತಾ ಮೇಲೆ ಕೇಳ್ತಾರೆ, ಎಷ್ಟೈತ್ರಿ? ಒಂದು ವರ್ಷ ಆಯ್ತು ನಿಮ್ಗೆ ಹೇಳಿ, ಏನು ಮಾಡತ್ತೀರಿ ನೀವು? ಯಾವಾಗ ಅರ್ಧ ಕಪ್ ಚಾ ಅದಾವ 10 ವರ್ಷ ಅಂತ ಕೇಳವನ. ಏನ್ರಿ ಒಂದು ITIದಾಗ ನೀವು ಸೀಟ್ ಕೊಡ್ಸೋಕ್ಕಾಗಲ್ಲ, ಎಂಥ ಪತ್ರಕರ್ತರಿ ನೀವು? ಏನ್ರಿ ಭಾಳ ಯಾಕಂದ್ರೆ ಸ್ಪಿನ್ನಿಂಗ್ ಮಿಲ್ದಾಗ ನಮ್ಗೆ ಭಾಳ ಲಾಸ್ ಆಯಿತು, ಕೋರ್ಟ್ದಾಗ ಕೇಸ್ ಹಾಕಿ ನಾವು ಗೆದ್ರು ಕೂಡ ನಮ್ಗೆ ರೊಕ್ಕ ಕೊಡಂಗಿಲ್ಲ. ಅದನ್ನು ವಿಡಿಯೋ ಮಾಡಂದ್ರೆ ಯಾಕೆ ಮಾಡಲಿಲ್ಲ ನೀವು? ನಮ್ಮ ಪರವಾಗಿನೋ ನೀವು ಅವ್ರ ಪರವಾಗಿನೋ? ಸಕ್ಕರೆ ಫ್ಯಾಕ್ಟ್ರಿ ಬಿಲ್ ಕೊಡಿಸಿರಿ ರೈತರದ, ಜಗಳಾಡಿ ಬಡ್ದಾಡಿ ಮಾಡಿರಿ. ಅದ ರೈತ ಊರಿಗೆ ಹೋಗೋಣ ಏನು ಕೇಳ್ತಾನೆ ಗೊತ್ತೈತಿ? ಚಾ ಮಾಡ್ಲೇನು?
ಯಾರು 10 ಚೀಲ ಸಕ್ಕರೆ ತುಂಬಿ ಮನ್ಯಾಗ ಇಟ್ಟಾವ್, ಅವನ ಬಿಲ್ ನಾವು ವಸೂಲು ಮಾಡಿ ಕೊಟ್ಟಾವ್ರ. ಏನು ಕೇಳ್ತಾನ? ಚಾ ಮಾಡ್ಲೇನು ಆಯ್ತಾ? ಇನ್ನು ಮತ್ತೊಂದು ಎರಡು ಮೂರು ವಿಷಯಕ್ಕೆ ಬರೋಣ. ಐದಾರು ಮಂದಿ, ಐದಾರು ಮಂದಿ ಹೊಟ್ಟೆ ತುಂಬಿಸ್, ಇಲ್ಲಿ ಬಾವ ಬಂದ ಹೊಟ್ಟೆ ತುಂಬಿಸಿ ಕಳಿಸ್ತಿದ್ದೆ. ಹೊಟ್ಟೆ ತುಂಬ ಕಳಿಸಿ ಅಲ್ಲಿ ಹೋದಾಗ, ಎಲ್ಲೆಲ್ಲಿ ಹೋದಾಗ ಏನಾಗ್ತಿತ್ತು ಗೊತ್ತೈತಿ ನಿಮಗೆ? ಹೇಳಿ. ಅಲ್ಲಿ ಎಲ್ಲ ಮುಗಿದ ನಂತರ ಸಾಡೆ ಬಾರ ಏಕ್ ಅಂದ್ರೆ ಊಟ ಟೈಮ್ ಹೇಳೋವಂಥ ಹೊತ್ತಿನಲ್ಲಿ ಪವ್ಯ ಮಾಡ್ಲೇನು, ಹಾಲು ಕಾಸು ಕೊಡ್ಲೇನು, ಊಟ ಮಾಡಂತ ಯಾವ ಮಗನೂ ಅಂದಿಲ್ಲ. ಇದಕ್ಕೇನಂತೀರಿ? ಆಯ್ತು ಹೋಗಲಿ. ಬೆಳಗಾವ್ ಹೊಂಟಿನ, ಬೆಳಗಾವಿಯಿಂದ ಒಂದು ಕಡೆ ಹೊಂಟಿದ್ನ. ಅವಾಗ ನಾನು ಟೂ ವೀಲರ್ ಇತ್ತು, ಫೋರ್ ವೀಲರು ಐತಿ, 2010ರ ಮಾಡೆಲ್ ಐತಿ, ಡಬ್ಬ ಡಬ್ಬ ಚಾಪ್ ಸಿನ್ನರ್ ಬಿಡಿ. ಅದು ಯಾವಾಗ ಹೋಗ್ತೈತಿ, ಯಾವಾಗ ಗಟ್ರದಾಗ ಬೀಳ್ತೈತಿ, ಎಲ್ಲಿ ಆ ಡಿವೈಡರ್, ಹೈವೇ ಡಿವೈಡರ್ ಬಿಡ್ತೈತಿ, ಒಮ್ಮೆ ಗುಡ್ಡಕ್ಕೆ ಹೋಗಿ ಹಾಯ್ತೈತೆ, ಹೆಂಗೆ ಹಾಯ್ತೈತೆ. ಒಳಗೆ ಕೂತಾರ ಗಪ್ ಕೊಂಡ್ಬೇಕಲ್ಲ, ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾಡಿರ್ತಾರೆ. ಅವನು ಇವ್ರನ್ನ ಇದನ್ನ ಮಾಡ್ಬೇಕಾದ್ರೆ ದಡ್ಡ ಅಂತ ಹೊಡೆಯೋದು, ಸುಮ್ಮನೆ ಹೊಡೆಯೋದು, ಡ್ರೈವಿಂಗ್ ಬರ್ತೈತಲ್ಲ ಹೊಡೆಯೋದು. ಹಿಂಗೆ ಉಪಕಾರ ಸ್ಮರಣೆ ಹೋತು. ನೆನಪಿನ ಶಕ್ತಿ ಇದ್ರೂ ಕೂಡ ಮೂಕನಾಗ್ತಾರ, ಕಿವುಡನಾಗ್ತಾರ. ದೇವರು ಕೊಟ್ಟದ್ದು ಕಣ್ಣುಗಳೆರಡು ಬಾಯ್ತಾನೊಂದು ಏನಿದರ ಅರ್ಥ? ಕಿವಿಗಳೆರಡು ಬಾಯ್ತಾನೊಂದು ಏನಿದರ ಅರ್ಥ? ಕೈಗಳೆರಡು ಬಾಯ್ತಾನೊಂದು ಏನಿದರ ಅರ್ಥ? ಇದರ ಅರ್ಥ ಸ್ವಾರ್ಥ ಅರ್ಥ. ಮತ್ತೇನು ಸದಾನಂದ ಏನು ಸ್ವಾರ್ಥ ಅರ್ಥ? sadanand bamane ಅಂತಂದ್ರೆ ಬಾಡಿ ಅಲ್ಲ, ಅದೊಂದು ಆತ್ಮ, ಪವಿತ್ರ ಆತ್ಮ. ಮತ್ತು ಅವ್ರು ಮಾಡಿದಂಗೆ ನಾವು ಮಾಡ್ಕೊಂಡಂದ್ರೆ, ಅವ್ರು ಕೆರ್ಕೊಂಡಂಗೆ ನಮ್ಗೆ ಕೆರ್ಕೊಂಡಂದ್ರೆ ನಮ್ಗೆ ನೋವು ಆಗ್ತೈತಿ. ಅವ್ರು ನೋವು ಆಗಿಲ್ಲ, ಯಾಕಂದ್ರೆ ಕೆರ್ಕೊಂಡು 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 ಸ್ವಭಾವ ಬಿದ್ದಿರ್ತೈತಿ. ನಾವು ಒಂದು ಸಲ ಕೆರ್ಕೊಂಡಂದ್ರೆ ನೋವು ಆಗ್ತೈತಿ. ಗುಳಿಗೆ ಯಾರು ತಿನ್ನೋರು? ನಾವೇ ತಿನ್ಬೇಕು. ನೆಗಡಿ ಅದಾವನ ತಿನ್ಬೇಕಲ್ಲ, ಮತ್ತು ತೆಲ್ಲು ಸಹ ತಿನ್ಬೇಕು. ಹಿಂಗೆ ಯಾಕೆ ಆಗ್ತೈತಿ ಅಂದ್ರೆ ಕಚರ ತುಂಬಿರ್ತಾರೆ ಫುಲ್ ತಲೆಯಾಗೆಲ್ಲ ಕಚರ, ಫುಲ್ ಕಚರ, ಕಚರ ಅಂದ್ರೆ ಕಚರ ಕಚರ ಕಚರ. ಅವರು ಮುನ್ಸಿಪಾಲ್ಟಿಯವ್ರು ಬಂದಿರ್ತಾರೆ, ಕಚರ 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 ಕೊಡ್ರಿ ಕಚರ ಅಂತ. ಇವ್ರು ಮನೆಯೇನು ಕಚರ ಕೊಡ್ತಾರೆ. ನಾ ಏನಂತೀನಿ, ನಿಮ್ಮ ತಲೆಯೇನು ಕಚರ ಕೊಡ್ರು, ನಿಮ್ಮ ತಲೆಯೇನು ಕಚರ ಯಾವಾಗ ಕೊಡವ್ರು ನೀವು ಅವ್ರಿಗೆ? ಅವು ತುಂಬಿ ಇವು ತುಂಬಿ, ಆಕಿ ಬಂದು ಈಕೆ ಬಂದು ಅವು ಬಂದು ಇವು ಬಂದು, ಊರು ಸುದ್ದಿ, TV ಸುದ್ದಿ, ಹೊರಗಿನ ಸುದ್ದಿ, ಒಳಗಿನ ಸುದ್ದಿ, ಗುಪ್ತ ಸುದ್ದಿ, ಸತ್ಯ ಸುದ್ದಿ, ಅಸತ್ಯ ಸುದ್ದಿ ಕೇಳಿ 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 ಈ ಕಚರ ಕೊಡೋದು ಇವ್ರ ಮನೆಯೇನು ಕಚರ ಕೊಡ್ತಾರೆ. ನಿಮ್ಮ ಮನೆಯೇನು ಕಚರ ತೊಗೊಂಡು ಅವ್ರಿಗೇನು ಮಾಡೋದೈತೆ? ಅವ್ರು 50 ರೂಪಾಯಿ ತೊಗೋತಾರ. ಅದು ನಿಮ್ಮ ಕಚರ ಕೊಟ್ರಂದ್ರೆ 50 ಲಕ್ಷ ಕೋಟಿ ನೀವು ಬೆಲೆ ಬಾಳುವಂಥ ಮನುಷ್ಯರಾಗ್ತೀರಿ. ಇಲ್ಲಾಂದ್ರೆ ಹೊರಗಿನ ಕಚರ ಕೊಟ್ರೆ ನೀವು ಕಚರ ಆಗ್ತೀರಿ. ಕಚರ ತುಂಬೋದೈತಿ, ಕಚರ ಒಗೆದೈತಿ, ಕಚರ ತುಂಬೋದೈತಿ, ಕಚರ ಒಗೆದೈತಿ. ಮನ್ಯಾಗಿಂದ ತಲೆಯಿಂದ ಕಚರ ತುಂಬೋದೈತಿ, ಕಚರ ತೆಗೆದೈತಿ, ಕಚರ ತುಂಬೋದೈತಿ, ಕಚರ ತೆಗೆದೈತಿ. ಸುಮ್ಮ ಧ್ಯಾನ ಕೂತ್ರೆ ಚಲೋ ಅಲ್ಲ ಇಷ್ಟೆಲ್ಲ ಮಾಡೋಕ್ಕಾಗಿ. ಮತ್ತೆಲ್ಲಿ ಬರೋಣ ಮತ್ತಿರಿಗೆ? ಸ್ವಾರ್ಥವಯ ಜಗತ್ತಿದಂ. ಮತ್ತೇನ? ವಸುದೇವ ಕುಟುಂಬಕಂ, ಅತಿಥಿ ದೇವೋ ಭವ ಅಂತ. ಮತ್ ಈಗ ಅತಿಥಿ ಪರಿಸ್ಥಿತಿನ ಏನಾಯ್ತು ನಂದ? ನಾ ಅತಿಥಿಪ್ಪ. ಅತಿಥಿ ದೇವೋ ಭವ ಪರಿಸ್ಥಿತಿ ಏನಾಯ್ತು? ತಿಂತಾರ ಒಟ್ರ ಆಯ್ತಿಲ್ಲ. ಮತ್ತು ಅತಿಥಿ ದೇವೋ ಭವ ಅಂದ್ರೆ ಹೆಂಗ ಅದು? ಮತ್ತು ಒಳ್ಳೆ ಅತಿಥಿ ಬಂದಾಗ ಸತ್ಕಾರ ಮಾಡಂತೈತಿ. ಮತ್ತು ಒಳ್ಳೆ ಅತಿಥಿ ಅನ್ನಲ್ಲ, ಮತ್ತು ನಾವೆಲ್ಲಿ ಕೆಟ್ಟ ಅತಿಥಿ ಇದು ಸತ್ಕಾರ, ಒಳ್ಳೆಯವರಿಗೆ ಸತ್ಕಾರ ಮಾಡುವವರಿಗೆ ಒಳ್ಳೆ ದಾನ ಮಾಡುವಂತೈತಿ, ಒಳ್ಳೆಯವ್ರಿಗೆ ದಾನ ಮಾಡುವಂತೈತಿ. ಮತ್ತು ನಾವು ಒಳ್ಳೆಯವರಲ್ಲ, ಕೆಟ್ಟವರು. ಏನಿದು? ಏನಿದು ಮಾಯೆ, ಜಗದ ಲೀಲೆ? 10,000 ವರ್ಷ ನಾ ಇಲ್ಲಿ ಇರಾಕ್ ಬಂದವ್ರತ್ಲೆ ಗೋಳೆ ಮಾಡ್ತಾರೆ, ಗೋಳೆ ಮಾಡ್ತಾರೆ, ಗೋಳೆ ಮಾಡ್ತಾರೆ. ಹೇಳಿ ನಿಮ್ಗೆ ಹೇಳಿ, 15ರಿಂದ 20 ಸಂಸಾರಗಳನ್ನು ಮುರಿಯೋದನ್ನು ತಪ್ಪಿಸಿದ್ದೇನೆ 25 ವರ್ಷದಲ್ಲಿ. ಹೆಂಗೆ ಕೇಳ್ತಾರೆ? ಡಬ್ಬ ಫೋನ ಅಂದ್ರೆ ನೋಕಿಯಾ ಫೋನ 500, 600, 700, 1000, 13ರಿಂದ 14 ಮಂದಿ ಕೊಟ್ಟಿದ್ದೇನೆ. ವ್ಯವಹಾರ ಆಗಲಿ ಅಂತ. ಸ್ವಲ್ಪ ಹಳ್ಳ್ಯಾಗಿನ ಫೋನ್ ಆದಿದ್ದು ಬರಲ್ಲ. 7ರಿಂದ 8 TV ಕೊಟ್ಟಿದ್ದಾನೆ. ಬ್ಲ್ಯಾಕ್ ಆ್ಯಂಡ್ ವೈಟ್, ಕಲರ್ ಅಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್. ಡುಮ್ ಡುಮ್ ಹೊಟ್ಟೆ ಬರ್ತದಲ್ಲ ಅವು. ಯಾಕಂದ್ರೆ ನೀ TV ತರಲ್ಲ, ನನ್ನ ಬಿಟ್ಟು ಹೋಗ್ತಾನೆ, ನಾ ಇರಂಗಿಲ್ಲ. ನೀವು ಹೊರಗೆ ಹೋದೆ ಅಂದ್ರೆ ನನ್ನ ಜೀವ ಹೆಂಗೆ ಅಬ್ಸೋದು? ಆಹಾ, ಏನು TV ನೋಡಿ ಜೀವ ಗಮಸಿತ್ತಿಕ್ಕದ. ರಾಮಾಯಣ ಮಹಾಭಾರತ ನೋಡಿ ಮನ್ಯಾಗ ರಾಮಾಯಣ ಡಬಲ್ ಮಹಾಭಾರತ ಮಾಡಿದಿ, ಮೊನ್ನೆ TV ಹಾಕ್ಬೇಕು. ಕಣ್ಣು ನಿಮ್ದು, ಚಸ್ಮಾ ನಿಮ್ದು, ಬಿಲ್ ನಿಮ್ದು, TV ನಿಮ್ದು, ಸಮಯ ನಿಮ್ದು. ನೋಡೋದು ಹೊರಗಿಂದ. ಮತ್ತು ಹೊರಗಿಂದ ಹೊರಗಿಂದ ನೋಡ್ಕೂಡ್ಲೆ ಅದು ಪಾಪ ಹೊರಗಿಂದ ಗಂಡ ಬಂದಿರ್ತಾನಲ್ಲ, ಅವ ಊಟ ಮಾಡಿ ಹೊರಗೆ ಹೊರಗೆ ಹೋಗ್ಬಿಡ್ತಾನ. ನೀವ ದೆವ್ವ ಕೂತಂಗೆ ಕೂತಿರ್ತಾರೆ. 6:30 7 ಕೂತ್ರ ಅಂದ್ರೆ ಬೆಕ್ಕದ ಬೇಡಿಲ್ಲ. ಹಾವು ಸೀರ್ಯಾಗ ಹೋಗಲಿ, ಶರದಾಗ ಸಿಗಲಿ, ಕೊಳ್ಳಾಗ ಬಂದು ರೌಂಡ್ ಹಾಕಿ ನಾನಪ್ಪ ಶಿವನ ಶಿಷ್ಯ ಅಂತಂದ್ರೂ ಹಾಂ ನೀ ಇರ್ಬೇಕ ಟಿವಿದಾಗ. ನೋಡ್ತಾಳ, ಅಯ್ಯೋ ಆಯ್ತು ಬಿದಿ ಬಡ್ಕೋತಾಳ. ಅವಾಗ ಬಿದಿ ಬಡ್ಕಿತ್ತು ಮೊದಲು ಎಲ್ಲಿ ಹೋಗಿದ್ನಿ? ಕುಕ್ಕರ ಡಮಾರ ಅಂತ ಬರ್ತೈತಿ ಮ್ಯಾಲೆ ಅವಾಜ್ ಬಂದ ಕೂಡಲೇ ಎಲ್ಲ ಓಣ್ಯಾಗಿನ ಮಂದಿ ಇಲ್ಲೇ. ಯಾಕ TV ನೋಡತ್ತಿಳು 2 ತಾಸ, ಮತ್ತು ಆಕಿ ಕುಕ್ಕರನ್ನು ಈಕಿ ಮಾತು ಕೇಳ್ತೈತೆ, ಅದು ಢಮಾರ.
ಹುಡುಗರು ಬಂದು, ನಾವು ಈಕೆ ಹಿಂಗೆ ಕೂತಿರ್ತಾಳ, ಇವ್ನವ್ನು ಇವ ಅಷ್ಟು ಒಂದು ಹಬ್ಬಕ್ಕೆ ಅಲ್ಲ, ಗಂಡು ಮಕ್ಕಳು ಇವ ಮಗ ಹಿಂಗೆ ಕೂತಿರ್ತಾನೆ ನೋಡ್ಕೋತ, 60 ವರ್ಷ ಆಗೈತಿ ಹಿಂಗೆ ಕೂತಿರ್ತಾನೆ, ಇವನ್ ಯಾಕೆ ಮಾತಾಡ್ಸು ಅಂತ ಆ ಹುಡುಗರು ಆ ಕಡೆ ಒಂದು ಪಟ್ಟಿ ಚೀಲ, ಈ ಕಡೆ ಒಂದು ಪಟ್ಟಿ ಚೀಲ, ಚಪ್ಪಲ್ ಒಂದು ಹೊರಗೆ ಆ ಕಡೆ ಒಂದು ಒಗದ ಬಂದದ್ದೇನು ತಿಂದು ಮತ್ತೆ ಆಟ ಆಡಕ್ಕೆ ಹೋದ್ರ ಅವ್ರು. ಇದು ಜೀವನ. ಇದಕ್ಕೆ ಜೀವನ ಅಂತಾರೇನು? ಇದಕ್ಕೆ ರಿಲೇಷನ್ ಅಂತಾರೇನು? ಇದಕ್ಕೆ ಸಹಾಯಸ್ತ ಅಂತಾರೇನು? ಇದಕ್ಕೆ ಅಭಿಮಾನ ಅಂತಾರೇನು? ಇದಕ್ಕೆ ಫಲಶ್ರುತಿ ಅಂತಾರೇನು? ಇದಕ್ಕೆ ಕೃತಜ್ಞತೆ ಅಂತಾರೇನು? ಅಲ್ಲ, ಬೆಳಿಗ್ಗೆ ಎದ್ದ ನಂತರ ನಾವು ಕೃತಜ್ಞತೆ ಅರ್ಪಿಸ್ಬೇಕು ದೇವರಿಗೆ. ದೇವರೇ, ಹೂವಿಗೆ ಒಂದು ದಿವಸ ಕೊಟ್ಟಿದೆ, ನನಗೆ 100 ವರ್ಷ ಆಯುಷ್ಯ ಕೊಟ್ಟಿದೆ, ಅದಕ್ಕೆ ನಾನು ಚೆನ್ನಾಗಿ ಬಾಳ್ತೇನೆ ಅಂತ. ಅವು ಆ ಹೂವು ಏನಂತೈತಿ, ನಾ ಒಂದೇ ಜಾಗದಾಗಿದ್ನಪ್ಪ, ನಾನು ನೀ ಗಾಳಿ, ಗಾಳಿ ಅಂದ್ರೆ ಅವತ್ತು ಹೂವಿನ ಸ್ನೇಹಿತ. ಆ ಗಾಳಿ ಹೇಳ್ತೈತಿ, ನಂದಷ್ಟು ತೊಗೊಂಡು ಆ ವಾಸನೆ ತೊಗೊಂಡು ಬಿರ್ಕೋತ್ ಬಿರ್ಕೋತ್ ಹೋಗ ಅಂತ ಹೇಳ್ತೈತಿ. ಅದ್ರ ಪ್ರಕಾರ ಅದು ಮಾಡ್ತೈತೆ. ನಾವು ಎಷ್ಟು ವಾಸನೆ ಕೊಡತ್ತೇವೆ, ಎಷ್ಟು ಹೂವಾಗಿದ್ದೇವೆ. 100 ವರ್ಷ ಒಂದು ವರ್ಷ ಆಗೋದು, ಬೆಳಿಗ್ಗೆ ಎದ್ದು ಸಾಯಂಕಾಲ ಸತ್ತು ಬಿಡ್ತೈತಿ. ನೀವ 100 ವರ್ಷ ಸಪ್ಪು ಮುಖ, ಕೋಟ್ಯಾಧೀಶ ಸಾಲಗತ್ಲೆ, ಮತ್ತು ಅರ್ಧಂಗಿ ನಿಮಗೆ ಹಾಯೋದ್ಲ. ಹೆಣ್ಮಕ್ಳಿಗೆ ಅರ್ಧಂಗೆ ಹದ್ ನೋಡಿದ್ರಿ ಇಲ್ಲ, ಅವ್ರು ಲಲನೆ ಕಲನೆ ಮಾಡ್ಕೋತ ಆರಾಮ್ ಸುದ್ದಿ ಟಿವಿ ನೋಡ್ಕೋತ, ಬಾ ಪುಟ್ಟ ಬಾ ಪುಟ್ಟ ಒಳಗೆ ಯಾರ ಮನಿದ ಉದ್ಘಾಟನಾ, ಯಾರ ಮನೆ ನಾಮಕರಣ, ಬಾ ಕೊಂಡು ನೀರು ತಗೋತಿ ಪಗ್ತದಿ ಅಂತ. ಅದಕ್ಕೆ ಹುಡುಗರ ಅವು ಕರಿಯಾಕ ಬಂದವರಲ್ಲ ಅಂಟಿ ಕಡೆ ಮತ್ತು ಮೇಡಮ್ನ ಕಡೆ ಅವ್ರು ಒಳಗೆ ಹೋಗ್ತಾರೆ. ಇವು ಕೂತಿರ್ತಾನೆ ಕಟ್ಟಿ ಮೇಲೆ ಗೂಗಿಗತ್ಲೆ, ಯಾಕೆ ಬಂದೋ ಒಳಗೆ, ಒಳಗೆ ಹೋಗ್ಲ, ಇಲ್ಲಿ ಯಾಕೆ ನಿಂತೋ ಅಂತ. ನಾನು ನಿಂತಿಲ್ಪ, ನಿನ್ನ ಮುಖ ನೋಡಕ್ಕೆ ನಿಂತಿದ್ದ ಅಂತ ಅಂತಾನ ಅವ ಹುಡುಗ. ಅಲ್ಲಿ ಹೋಗಿ ಫಸ್ಟ್ ಕ್ಲಾಸ್ ಆಕಿ ನೀರು ಗೀರು ಕೊಟ್ಟು ಚಹಾ ಕುಡಿತೇನಪ್ಪ ಅಪ್ಪಪ್ಪ, ಬಿಸಿಲಾಗೈತಿ ಊಟ ಮಾಡ್ತೇನೆ ಆಕೆ. ಮತ್ತು ಅವ ಅಂಟಿ ಕಡೆ ಹೋಲ್ದೇನ ಅಂಕಲ್ ಕಡೆ ಬರ್ತಾನೆ, ಇವನ ಕಡೆ ಏನು ಗಂಟೆ, ಇವಾಗ ಗಂಟೆ ಹೋದ ಎಲ್ಲಿ ಟೇಬಲ್.